ಕೊಪ್ಪಳ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ ಯಲಬುರ್ಗಾ ವಿಬಿಸಿಗೆ ಸಂಬಂಧಪಟ್ಟಂತೆ ನಮಗೆ ರೈತರ ಬಗ್ಗೆ ಸಂದರ್ಶನ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಸರ್. ಹಾಗಾಗಿ ನಾವು ನಿಮ್ಮ ಬಗ್ಗೆ ಸಂದರ್ಶನ ಮಾಡಲಿಕ್ಕೆ ಬಂದಿದ್ದೀವಿ. ಫಸ್ಟ್ ನಿಮ್ಮ ಬಗ್ಗೆ ಕಿರುಪರಿಚಯನ ಮಾಡಿಕೊಡಿ.
ಸಿದ್ಧಲಿಂಗಯ್ಯ ನಮ್ಮ ಹೆಸರು, ಲಕ್ಮಾಪುರ ಮಠ.
ನಿಮ್ಮ ಅಡ್ರೆಸ್? ಏನು ಮಾಡ್ಕೊಂಡಿದ್ದೀರಾ ಸರ್ ನೀವು?
ರೈತಾಕಿ ಕೆಲಸ ಮಾಡ್ಕೊಂಡು ಅದೀವಿ.
ಎಷ್ಟು ವರ್ಷದಿಂದ ರೈತಾಪಿ ವರ್ಗ ಮಾಡ್ಕೊಂಡು ಬಂದಿದ್ದೀರಾ?
ನಮ್ಗೆ ಹದಿನೈದು ವರ್ಷಲಿದ್ದಾನ ಮಾಡಾಕತ್ತೀವಿ.
ಹ್ಞೂ ಅಂದರೆ ನೀವು ಮೂಲ ರೈತರೇ, ಯಾವತ್ತೂ ವಿದ್ಯಾಭ್ಯಾಸ ಮಾಡೇ ಇಲ್ಲ?
ಹ್ಞೂ ಇಲ್ಲ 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 ಇಲ್ಲ, ಯಾವಾಗಲೂ ರೈತರ.
ನೀವು ಮೂಲ ಎಲ್ಲಿಯವರು ಸರ್?
ಮೂಲ ಲಕ್ಮಾಪುರ.
ಹಾಂ ಸರ್, ಯಾಕೆ ನೀವು ವಿದ್ಯಾಭ್ಯಾಸವನ್ನ ಮಾಡಲಿಲ್ಲ ಸರ್?
ನಮ್ಗೆ ಅನುಕೂಲ ಅಲ್ಲ, ಇದ್ರಾಗ ಚಲೋ ಅನಿಸ್ತು, ಇದನ್ನ ಮಾಡ್ಕೊತ ಬಂದ್ವಿ. ಮನ್ಯಾಗ ಅವಾಗ ಹಿರಿಯರು ಇದ್ದಿದ್ದಿಲ್ಲ, ಅದನ್ನ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಹಂಗಾಗಿ ರೈತಾಕಿನ.
ಸರ್, ಈಗಿದೆ ಹೊಲ ಎಲ್ಲ ನಿಮ್ಮದೇನಾ ಸರ್?
ಹ್ಞೂ, ಅಷ್ಟು ನಮ್ಮದೇ ಇದೆ.
ಎಷ್ಟಿದೆ ಸರ್?
ಮೂರುವರೆ ಎಕರೆ ಇದೆ.
ವರ್ಷಕ್ಕೆ ಎಷ್ಟು ಬೆಳೆನ ನೀವು ಬೆಳಿತೀರಾ?
ಮೂರುವರೆ ಎಕರೆ ವರ್ಷಕ್ಕೆ ಒಂದು ಮೂರು ಲಕ್ಷ ರೂಪಾಯಿ ಬರ್ತೈತೆ.
ಹಾಂ, ಅದರಲ್ಲಿ ಎಷ್ಟು ಉಳಿತೈತಿ, ಎಷ್ಟು ಖರ್ಚಾಕೈತೆ, ನಿಮ್ಮ ಜೀವನ ಮಾಡಲಿಕ್ಕೆ ಸಾಕಾಗುತ್ತೋ ಇಲ್ಲೋ ಆ ಹಣದಿಂದ?
ಒಂದೇ ಆದ್ರೆ ಆಗಲ್ಲ, ಒಟ್ಟು ಏನರ ಒಟ್ಟು ಮತ್ತೆ ಬದ್ಲಿ ಮಾಡೋದು. ಇದು ಒಂದೇ ನೆಚ್ಕೊಂಡು ಮಾಡೋಕ್ಕಾಗಲ್ಲ. ಹತ್ಯೆ ಮಾಡಿದ್ರೆ ಆಗತ್ತೆ, ಅದೇನಾಗಲ್ಲ, ನಡೀತೈತೆ ಜೀವನ.
ಸರ್, ಮತ್ತೆ ಬೇರೆ ಬೇರೆ ಕೆಲಸ ಅಂದರೆ ಯಾವ್ಯಾವ ರೀತಿಯಾದಂಥ ಕೆಲಸಗಳನ್ನ ಮಾಡ್ತೀರಾ?
ನಾವು ಗೌಂಡಿ ಕೆಲಸನ ಮಾಡ್ತೀವಿ, ಗೌಂಡಿ ಕೆಲ್ಸಕ್ಕೆ ಹೋಗ್ತೀವಿ. ಮತ್ತು ಆದ್ರೆ ಅದು ಏನಪ್ಪ, ಆಗ ಖಾಲಿ ಅದೀವಿ ಅಂತ ಹೋಗ್ತೀವಿ.
ಹಾಂ ಹಾಂ ಸರ್.
ಈ ರೈತಾಕಿ ಒಳಗೆ ನೆಮ್ಮದಿ ಐತಿ, ಆರಾಮ್ ಜೀವನ.
ಹ್ಞೂ
ಹೊಲ್ದಾಗ ಆರಾಮ್ ಇರ್ತೀವಿ, ಹೊಟ್ಟೆ ತುಂಬ ಊಟ ಆಗುತ್ತೆ, ಇದು ಟೆನ್ಷನ್ ಇಲ್ಲದ್ದು. ಗೌಂಡಿ ಕೆಲಸ ಅಂದ್ರೆ ಏನಪ್ಪ, ಆಗ ಸುಮ್ಮ ಖಾಲಿ ಅದೀವಿ ಅಂತ ಮತ್ತೆ ನಡಿಬೇಕಲ್ಲ, ಹೋಗ್ತೀವಿ.
ಅಂದರೆ ನೀವೇನೇ ಇಲ್ಲಿನ ಆಳು ಹಚ್ಚಲಾರ ಸಂಪೂರ್ಣ ನೀವೇ ಕೆಲಸ ಮಾಡ್ತೀರಾ? ಯಾರ್ಯಾರು ಮಾಡ್ತೀರಾ?
ಎಷ್ಟು ಸಾಧ್ಯ ಆಗುತ್ತಾ ನಾವು ಮಾಡ್ತೀವಿ.
ಹಾಂ ಹಾಂ ಸರ್, ಈಗ ನೀವು ರೈತಾಪಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದರಿಂದ ನಿಮಗೆ ಮನಸ್ಸು ತೃಪ್ತಿ ಆಗಿದೆನಾ ಸರ್?
ಅನಿವಾರ್ಯ ಬಂದಾಗ ಆಳು ತೊಗೊಂತೀವಿ. ಹ್ಞೂ ಹ್ಞೂ ಜಬರ್ದಸ್ತ್ ದುಡಿತೀವಿ, ಆರಾಮ ಶಿಸ್ತು ಊಟ ಆಗುತ್ತೆ, ಆರಾಮ್ ನಿದ್ದೆ ಆಗುತ್ತೆ, ಆರಾಮ ಐತಿ ಇದ್ರಾಗ ರೈತಾಕಿದಾಗ.
ಹ್ಞೂ ಹಾಂ ಸರ್, ನೀವೀಗ ವರ್ಷ ಮೂರರಿಂದ ನಾಲ್ಕು ಬೆಳೆನ ಬೆಳಿತೀರಾ, ಅದರಿಂದ ನಿಮಗೆ ತೃಪ್ತಿ ಅನಿಸೈತೇನು ಸರ್? ಮಾರುಕಟ್ಟೆಗೆ ಸಿಗೋ ಬೆಲೆ ನಿಮಗೆ ಸಿಗ್ತಾ ಇದೆನಾ?
ನಾವು ಬಂದ ಹೊತ್ನ್ಯಾಗ ರೇಟ್ ಸಿಗಂಗಿಲ್ಲ.
ಹ್ಞೂ
ಗೌರ್ಮೆಂಟ್ ಅದಕ್ಕೆ ಫಿಕ್ಸ್ ಮಾಡ್ತಪ್ಪ ಅಂದ್ರೆ ಅನುಕೂಲ ಆಗುತ್ತೆ.
ಹ್ಞೂ
ನಾವು ಮಾಲ್ ಬಂದ ಹೊತ್ನ್ಯಾಗ ರೇಟ ಕಮ್ಮಿ ಇರ್ತೈತೆ.
ಹ್ಞೂ ಮತ್ತು ಅವಾಗ ಏನು ಮಾಡ್ತೀರಾ ಸರ್?
ಏನು ಕಾಯ್ಕೊಂಡು ಇಟ್ಕೊಂಡು ಕುಂದ್ರಕಂತ ಆಗಲ್ಲ, ಹೆಂಗಾಗತ್ತೆ ಹಂಗೆ ಕೊಟ್ಟು ಬಿಡ್ತೀವಿ. ಗೌರ್ಮೆಂಟ್ ಬಂದು ನಿಗದಿ ಮಾಡ್ತಪ್ಪ ಅಂತಂದ್ರೆ ಅನುಕೂಲ ಆಗುತ್ತೆ.
ಆದರೂ ಕೂಡ ನೀವು ರೈತನೇ ಮಾ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ಏಕೆ ಸರ್?
ಕಷ್ಟಪಟ್ಟು ದುಡಿದ್ರೆ ಇದ್ರಾಗೆಲ್ಲ ಚಲೋ ಐತಿ, ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಹ್ಞೂ
ಕಷ್ಟಪಡಲ್ಲ ಬರಲ್ಲ ಇದ್ರಾಗ ಭೂಮ್ಯಾಗ.
ಹ್ಞೂ ಸರ್, ಹಂಗಂದ್ರೆ ನಿಮ್ಮ ಅಪ್ಪ ಅಮ್ಮ ಯಾವ ಕೆಲಸ ಮಾಡ್ತಿದ್ರು, ಏನು ಮಾಡ್ತಿದ್ರು?
ಹ್ಞೂ ನಮ್ಮ ಅಜ್ಜಂಕ ಅಲ್ಲದ ಇದ್ದ ರೈತಾಕಿನ ಮಾಡ್ಕೊತ ಬಂದೀವಿ ನಾವು.
ಹ್ಞೂ ಹಂಗಂದ್ರೆ ನಿಮ್ಗೆ ಎಲ್ಲ ರೀತಿಯ ಬೆಳೆನ ಬೆಳೆದು ಎಲ್ಲ ಗೊತ್ತಿದೆ
ಹ್ಞೂ ಹಾಂ, ಎಲ್ಲ ಎಲ್ಲ ಬೆಳೆಗಳು ಬೆಳೆದು ಬರ್ತೈತಿ.
ಸರ್. ಹಂಗಂದ್ರೆ ನಿಮ್ಮ ಅಪ್ಪ ಅಮ್ಮ ಮೂಲ ರೈತರಾದ್ರೆ ಅವರು ಬೇಗನೆ ಇಲ್ಲ ಅಂತಂದ್ರಿ, ಅದ್ರ ಸಂಬಂಧಪಟ್ಟಂಗೆ ಸ್ವಲ್ಪ ಮಾಹಿತಿ ಹೇಳಿ.
ನಾವು ಸಣ್ಣ ಇನ್ನು ಎರಡು ಮೂರು ವರ್ಷ ಇರತ್ಲೆ ನಮ್ಮ ಅಪ್ಪ ತೀರ್ಕೊಂಬಿಟ್ರೆ. ಮನ್ಯಾಗ ನಮ್ಗೆ ಯಾರು ವಿದ್ಯೆ ಯಾರೂ ಇದು ಮಾಡಲೇ ಇಲ್ಲ.
ಹಾಂ ಹ್ಞೂ
ಹಂಗಾಗಿ ನಾವು ರೈತಾಕಿನ ಮಾಡ್ಕೊತ ಬಂದ್ವಿ. ಭೂಮಿದಾರ ಚಲೋ ಆಯ್ತು, ಅದನ್ನ ಇದನ್ನ ಮಾಡ್ಕೊತ ಹೊಂಟಿದ್ವಿ. ಭೂಮಿದಾಗ ಎಲ್ಲ ಇದ್ರಾಗ ಎಲ್ಲ ಚಲೋ ರೇಟ್ ಸಿಕ್ತಪ್ಪ ಅಂದ್ರೆ ಎಲ್ಲರೂ ಭೂಮಿನ ಮಾಡ್ಕೊಂಡು ಹೋಗ್ತಾರೆ. ನಾವು ಬೆಳೆದ
ಅಂದರೆ ಮಾರುಕಟ್ಟೆಯಲ್ಲಿ ಅದಕ್ಕೆ ತಕ್ಕಂತೆ ಬೆಲೆ ಸಿಗ್ತಿಲ್ಲ ಸರ್ ನಿಮಗೆ?
ಹ್ಞೂ ಸಿಗ್ತಾ ಇಲ್ಲ.
ಹಾಂ
ನಾವು ಬಂದ ಹೊತ್ನ್ಯಾಗ ರೇಟ್ ಏಕ್ರಮ್ ಡೌನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಅದು ಬಂತ ರೇಟ್ ಎಲ್ಲ ಚಲೋತ್ನಾಗ ಸಿಕ್ತಪ್ಪ ಎಲ್ಲರೂ ರೈತಾಕಿನ ಮಾಡ್ತಾರೆ.
ಹ್ಞೂ
ಹ್ಞೂ.
ಸರ್, ಈಗ ಇದು ಮುಂಗಾರು ಬೆಳೆ ಹಿಂಗಾರು ಬೆಳೆ ಅಂತ ಅಂತಾರಲ್ಲ ಸರ್, ವರ್ಷಕ್ಕೆ ಯಾವ್ಯಾವ ರೀತಿಯಾದಂತ ಬೆಳೆಗಳನ್ನ ಬೆಳಿಬೋದು? ನಮ್ಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಮುಂಗಾರು ಅಂದ್ರೆ ಜೋಳ, ಮೆಕ್ಕೆಜೋಳ, ಹತ್ತಿ ಇಂಥವೆಲ್ಲ ಹಾಕ್ತೀವಿ.
ಹ್ಮ್
ಹಿಂಗಾರು ಬೆಳೆ ಅಂದ್ರೆ ಶೇಂಗಾ, ಸೂರ್ಯಪಾನ, ಜೋಳ ಹಾಕ್ಬೋದು.
ಹ್ಮ್
ಮತ್ತು ಯಾವಾಗನ
ಹ್ಮ್
ಮೂರು ಬೆಳಿತಿ ಆರಾಮ್ ತೆಗಿತೀವಿ ನಾವು ತೋಟ ಪಟ್ಟಿ ಒಳಗೆ.
ಹ್ಮ್.
ಹ್ಞೂ.
ಸರ್, ಹಂಗಂದ್ರೆ ನೀವು ಪ್ರಸ್ತುತ ಈಗ ಯಾವ ಬೆಳೆನ ಹಾಕಿದೀರಾ ಅದ್ರ ಬಗ್ಗೆ ಹೇಳಿ.
ಈ ಸದ್ಯಕ್ಕೆ ಒಂದು ವಾರ ಆಯ್ತು ಹತ್ತಿ ಉರ್ಸಿದ್ದೀವಿ.
ಹ್ಮ್.
ಡ್ರಿಪ್ ಮಾಡಿ ಡ್ರಿಪ್ ಹಾಂ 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 ಈ ಥರ ಟ್ರೈಪ್ ಪೈಪ್ ಹಾಕಿ ತೂತು ಇದು ಹೋಲ್ ಇರ್ತಾವೆ ಅದಕ್ಕೆ, ಅಲ್ಲಿಂದ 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 ಬೀಜ ಇಟ್ಕೊಂತ ಹೋಗ್ತೀವಿ.
ಡ್ರಿಪ್ ಅಂದ್ರೆ ಈ ತರ ಪೈಪ್ಸ್ ಹಾಕದ? ಹಾ ಸರ್. ಹ್ಮ್ ಹ್ಮ್. ಅಂದ್ರೆ ನೀವು ಟೆಕ್ನಾಲಜಿಗಳನ್ನೆಲ್ಲ ರೀತಿ ಯೂಸ್ ಮಾಡ್ಕೊಂತೀರಾ?
ಹ್ಞೂ ಹ್ಞೂ ಎಷ್ಟು ಸಾಧ್ಯ ಹಳುವರಾಗತ್ತೆ.
ಹಾ
ನೀರು ಹಸೋದು ಇದು ಭಾಳ ಕಮ್ಮಿ ಟೈಮಿಂಗ್.
ಹಾ
ಒಂದಿನದಾಗ ಎರಡು ಎಕರೆ ತೋರಿಸ್ಬಿಡ್ಬೋದು ಇದ್ರಾಗ. ಎರಡು ಇಂಚ್ ನೀರು ಇತ್ತಪ್ಪ ಅಂತಂದ್ರೆ ಜಲ್ದಿ ತೊಗೊಬಿಡುತ್ತೆ.
ಹಾ
ನೀರಿಂದ ಸಮಸ್ಯೆ ಇಲ್ಲ. ನೀರು ಸಣ್ಣ ನೀರಿದ್ರೆ ನಡಿತೈತಿ, ಭಾರಿ ಅನುಕೂಲ ಇದೆ.
ಹಾ ಹಾ
ಹಿಂಗೆ ಹಿಂಗೆ ಮಾಡ್ಬೇಕು. ಆದ್ರೆ ದನ್ಕೋಬೇಕು ಇದಕ್ಕೆ. ಒಂದು ವಾರ ಒಂದು ಎಕರೆ ಇತ್ತಪ್ಪ ಅಂತಂದ್ರೆ ನಾಲ್ಕೈದು ದಿನ ಪೈಪ್ ಹಾಕಕ್ಕೆ ದನ್ಕೋಬೇಕು.
ಹಾ
ದನ್ಕೊಂಡಾಗ ಬೀಜ ಇಡಕ್ಕೆ ಬರ್ತವಲ್ಲ ಇದು.
ಹಾ.
ಹ್ಞೂ
ಸರ್, ಇದು ರೈತರ ಅಂದ ತಕ್ಷಣ ಭೂಮಿ ಅಂದ್ರೆ ಎಲ್ಲಾ ರೀತಿ ಬೆಳೆನ ಹಾಕಕ್ ಆಗಂಗಿಲ್ರಿ. ಈಗ ಇದ್ರ ಕೆಂಪ್ ಮಣ್ಣು, ಈಗ ಕಪ್ಪು ಮಣ್ಣು ಇರುತ್ತ, ಜಮ್ಮಿಟ್ಟಿಗೆ ಮಣ್ಣು ಇರುತ್ತ, ಈ ತರ ಮಣ್ಣು ಇದ್ದಾಗ ಇದ್ರೊಳಗೆ ಯಾವ ಬೆಳೆ ಬೆಳಿಬೋದು ಸರ್?
ಹ್ಞೂ ಹ್ಞೂ ಕೆಂಪು ಮಣ್ಣು ಕೆಂಪು ಮಣ್ಣು ಇತ್ತಪ್ಪ ಅಂದ್ರೆ ಅಗದಿ ಚೊಕ್ ಚೊಕ್ ಕೆಂಪು ಐತದ.
ಹಾ
ಎಲ್ಲ ಇದ್ರಾಗ ಏನಪ್ಪ ಹತ್ತಿ ಬೆಳಿತೈತಿ, ಅಗಸಂದಿ ಬೆಳಿತೈತಿ, ಶೇಂಗಾ ಬೆಳಿತೈತಿ, ಮೆಕ್ಕೆಜೋಳ ಬೆಳಿತೈತಿ, ಜೋಳ ಬೆಳಿತೈತಿ, ಸೂರ್ಯಪಾನ, ಇದು ಏನೈತಿ ಎಲ್ಲದು ಬೆಳಿತೈತಿ.
ಹಾ ಹಾ ಹಾ
ಇಂಥ ಪೀಕ್ ಬರಲ್ಲ ಅನ್ನಲ್ಲ, ಉಳ್ಳಾಗಡ್ಡಿ ಮೊದ್ಲು ಮಾಡಿ ಬೆಳಿಬೋದು.
ಹಾ.
ಕೆಂಪು ಭೂಮಿ ಇತ್ತಪ್ಪ ಅಂದ್ರೆ ಎಲ್ಲ ಫಲನೂ ಬರ್ತದೆ.
ಅಂದ್ರೆ ಫಲವತ್ತತೆ ಇದಕ್ ಜಾಸ್ತಿ ಒತ್ತು ಕೊಡುತ್ತೆ ಅಂತ.
ಹ್ಞೂ ಹಾಂ
ಹಾ ಸರ್, ಒಂದು ಹೊಲನ ಉಳುಮೆ ಮಾಡ್ಬೇಕಂತಂದ್ರ ಕೆಲವೊಂದಿಷ್ಟು ಸಾಧನಗಳು ಅಂತ ಇರ್ತಾವ, ಅಂದ್ರ ಅದಕ್ಕೆ ಆದಂತ ಒಂದಿಷ್ಟು ವಸ್ತುಗಳನ್ನ ಬಳಸ್ತಾರ. ಹೊಲಕ್ಕೆ ಯಾವ್ಯಾವ ರೀತಿ ಪ್ರಮುಖ ವಸ್ತುಗಳು ಬೇಕು?
ಟ್ರ್ಯಾಕ್ಟ್ರಲ್ಲಿ ಎಲ್ಲ ಬದುಕು ಮಾಡ್ತೀವಿ.
ಹಾ
ಹೊಳ್ಳಿ ಅದಕ್ಕೆ ಏನಪ್ಪ ಒಂದು ಇಪ್ಪತ್ತು ದಿನ ತಿಂಗಳ ಪೀಕ್ ಹಾಕಿದ ಕೂಡಲೇ ಹರಗದು ಒಟ್ಟು ಕಸ ಬೀಳ್ದಂಗೆ ಕೇಳು. ಟ್ರ್ಯಾಕ್ಟ್ರಲ್ಲೇ ಬೇಷ್ ಬದುಕು ಮಾಡಿ ಬೀಜ ಇಟ್ಟಿಂದ ಒಂದು ತಿಂಗಳಾಗಿಂದ ಮತ್ತೆ ಗಳೆಲೆ ಹರಗ್ಬೇಕು.
ಹ್ಮ್.
ಹರಗಿಂದ ಮತ್ತೆ ಆಳು ಹಚ್ಚಿ ಕಳೆ ತೆಗಿಸ್ಬೇಕು. ಎಲ್ಲ ಸ್ವಚ್ಛ ಮಾಡಿ ಸರಿಯಾಗಿ ಗೊಬ್ಬರ ನೀರು ಕರೆಕ್ಟ್ ಕಟ್ಕೊಂತ ಮೇಂಟೆನೆನ್ಸ್ ಮಾಡ್ಬೇಕು. ಎಣ್ಣೆ ಕರೆಕ್ಟ್ ಟೈಮ್ ಹೊಡಿಬೇಕು, ಯಾವ್ದು ಟೈಮ್ ಮಿಸ್ ಮಾಡೋಂಗಿಲ್ಲ. ಎಲ್ಲ ಕರೆಕ್ಟ್ ಮೇಂಟೆನೆನ್ಸ್ ಮಾಡಿ ಪೀಕ್ ಚಲೋತ್ನಾಗ ಯಾರಾದರೂ ತೆಗಿಬೋದು.
ಸರ್, ಕೆಲವೊಂದ್ ಟೈಮ್ ಏನಾಗ್ಬಿಡುತ್ತೆ ಅಂದ್ರೆ ಅತಿಯಾಗಿ ಮಳೆ ಬಂದ್ಬಿಡುತ್ತಾ, ಕೆಲವೊಂದ್ ಟೈಮ್ ಮಳೆನೇ ಬರಲ್ಲ, ಬರಗಾಲ ಬಂದ್ಬಿಡುತ್ತಾ. ಈಗ ಅತಿಯಾಗಿ ಮಳೆ ಆಗಿ ಬೆಳೆ ಎಲ್ಲ ಹಾಳಾಯ್ತು ಅಥವಾ ಬರಗಾಲ ಬಂದ್ ಬೆಳೆ ಎಲ್ಲ ಹಾಳಾಯ್ತು ಅಂತ ಟೈಮ್ ಒಳಗ್ ಏನ್ ಮಾಡ್ತೀರಿ? ಯಾಕಂದ್ರ ವರ್ಷದೊಳಗ ಒಮ್ಮೆ ಬೆಳೆ ಬೆಳೆದಿರ್ತೀರಾ, ಅದನ್ನ ನಂಬ್ಕೊಂಡೆ ನಿಮ್ ಕುಟುಂಬ ನೀವು ಇರ್ತೀರಾ. ಅಂತ ಅಂತ ಟೈಮ್ ಒಳಗ್ ನೀವ್ ಏನ್ ಮಾಡ್ತೀರಾ?
ಹ್ಞೂ ಏನು ಏನೂ ಮಾಡೋಕ್ಕಾಗಲ್ಲ. ಜಾಸ್ತಿ ಮಳೆ ಆತಂದ್ರೆ ಕೊಳತು ಹೋಕವು ಕಾಯಿ ಎಲ್ಲ ಲುಕ್ಸಾನೇ ಆಗುತ್ತೆ.
ಹಾ
ಏನು ಧೈರ್ಯಲ್ಲಿದ್ದ ಒಟ್ಟು ಮುಂದೆ ಹೋಗ್ತೀವಿ ನಾವು. ಒಟ್ಟು ಏನು ಮತ್ತೆ ಬದ್ಲಿ ಏನಾರ ಮಾಡಕ್ಕೆ ಬರ್ಬಿಡು, ಮತ್ತೆ ಧೈರ್ಯ ಮಾಡಿ ಮಾಡಿದಾಗ ಏನರ ಒಂದಿಟ್ಟು ಮುಂದೆ ಧೈರ್ಯ ದ ನಾವು ಧೈರ್ಯ ಗೆಟ್ಟಪ್ಪ ಅಂದ್ರೆ ಏನಾಗಲ್ಲ.
ಹಾ ಹ್ಮ್
ಒಟ್ಟು ಧೈರ್ಯ ಮಾಡಿ ಮಾಡ್ಬೇಕು. ಯಾವ್ದಾದ್ರೂ ಇದೇ ಹೋತಿಲ್ಲ ಮತ್ತೆ ಮುಂದೆ ಭೂಮಿ ತಾಯಿ ಕೊಟ್ಟ ಕೊಡ್ತಾ ಬಿಡು ಅಂತಂದು ಧೈರ್ಯ ಮಾಡೋದು ಮಾಡೋದು.
ಹಾ ಸರ್, ನಿಮ್ಗೀಗ ಸರಿಸುಮಾರು ಎಷ್ಟು ವಯಸ್ಸಿರ್ಬೋದು ಸರ್?
ನಲ್ವತ್ತೊಂಬತ್ತು ವಯಸ್ಸು ಅದ ನಮಗೆ.
ಸರ್, ನಲವತ್ತೊಂಬತ್ತು ವಯಸ್ಸಾಗಿದೆ ಅಂತಂದ್ರೂ ಕೂಡ ನೀವು ನೀವೇ ಸ್ವಂತಃ ಕೆಲಸ ಮಾಡ್ತೀರಂದ್ರೆ ಹೊಲದಲ್ಲಿ ಗಟ್ಟಿತನ ಹೆಂಗ್ ಬರಕ್ ಸಾಧ್ಯ ಸರ್?
ನಾವು ಏನು ಚಟ ಮಾಡಲ್ಲ, ಸರಿಯಾಗಿ ಮನೆಯಂದು ಊಟ ಶಿಸ್ತು ಊಟ ಮಾಡ್ತೀವಿ. ಊಟಕ್ಕೆ ಖಾಲಿ ಕುಂದ್ರದಂಗೆ ಕೆಲಸ ಮಾಡ್ತೀವಿ, ಬಗ್ಗಿ ನಾವೇ ಕೆಲಸ ಮಾಡೋದು.
ಹಾ
ಏಟ ಇದ್ರೂ ನಮ್ಗೆ ಒಟ್ಟು ರಗಡಾಗ ಮಟನ ಮಿಕ್ಕವರೆಗೇನೆ ಕೆಲಸ.
ಸರ್.
ನಾವು ಏನು ಚಟ ಮಾಡಲ್ಲ, ಸರಿಯಾಗಿ ಮನೆಯಂದು ಊಟ ಶಿಸ್ತು ಊಟ ಮಾಡ್ತೀವಿ. ಊಟಕ್ಕೆ ಖಾಲಿ ಕುಂದ್ರದಂಗೆ ಕೆಲಸ ಮಾಡ್ತೀವಿ, ಬಗ್ಗಿ ನಾವೇ ಕೆಲಸ ಮಾಡೋದು.
ಹಾ
ಏಟ ಇದ್ರೂ ನಮ್ಗೆ ಒಟ್ಟು ರಗಡಾಗ ಮಟನ ಮಿಕ್ಕವರೆಗೇನೆ ಕೆಲಸ ಮಾಡ್ತೀವಿ.
ಹಾ ಸರ್.
ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ ಸರ್.
ಅಂದ್ರೆ ಮೈ ಮೈ ಬಗ್ಗಿಸಿ ದುಡಿದ್ರೆ ಮನುಷ್ಯ ಗಟ್ಟಿರ್ತಾನೆ ಅಂತ.
ಹಾಂ, ಮೈ ಬಗ್ಗಿಸಿ ಕೆಲಸ. ಹಾಂ, ಮೈ ಬಗ್ಗೆ ಪೂರಾ ಮೈ ಬಗ್ಗಿಸಿ ಮಾಡ್ಬೇಕು.
ಹಾ
ನಾವು ಅದು ತ್ರಾಸ ಆಗುತ್ತೆ, ದನವು ಆಗುತ್ತೆ ಅನ್ನಂಗಿಲ್ಲ. ಮೈ ಬಗ್ಗಿಸಿ ದುಡ್ದಾಗ ಮಾತ್ರ ಅದು ಫಲ ಕೊಡುತ್ತೆ ಭೂಮಿ, ಇಲ್ಲಾಂದ್ರೆ ಫಲ ಕೊಡೋಕೆ ಸಾಧ್ಯ ಇಲ್ಲ.
ಹಾ ಹ್ಮ್ ಹ್ಮ್.
ಹ್ಞೂ, ಹೌದು, ನಾವು ಕಷ್ಟ ಹಾಂ ಭೂಮಿ ಒಳಗೆ ಅಗ್ಗದಿ ಕಷ್ಟಪಡ್ಬೇಕು.
ಅಂದ್ರೆ ಬೆವರಿನ ಹನಿ ತಕ್ಕಂಗೆ ಪ್ರತಿಫಲ ಭೂಮಿ ತಾಯಿ ನೀಡ್ತಾಳೆ ಅಂತ. ಹಾ ಸರ್, ಹಂಗಂದ್ರೆ ನೀವು ದಿನಕ್ಕೆ ಎಷ್ಟು ತಾಸು ಕೆಲಸ ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಹ್ಞೂ, ಬೆಳಿಗ್ಗೆ ಆರು ಗಂಟೆಗೆ ಬರ್ತೀವಿ, ಎರಡು ಗಂಟೆವರೆಗಿನ ಕೆಲಸ ಮಾಡ್ತೀವಿ.
ಹಾ ಹಾ ಮತ್ತೆ ಸರ್?
ಎರಡು ಗಂಟೆಯಲ್ಲಿದ್ದ ಮತ್ತೆ ಊಟ ಗೀಟ ಮಾಡಿಕೊಂಡು ಮತ್ತೆ ಒಂದು ಮೂರು ನಾಲ್ಕರ ಮಟ್ಟ ಒಂದು ಎರಡು ಮೂರು ತಾಸು ರೆಸ್ಟ್ ಮಾಡ್ತೀವಿ.
ಹಾ
ರೆಸ್ಟ್ ಮಾಡಿ ಮತ್ತೆ ಆರು ಗಂಟೆ ಮಟನ ಏನಿರುತ್ತೆ ಕಸ ತೆಗೆಯೋದು, ಕಸ ಕೀಳೋದು, ಒಟ್ಟು ಖಾಲಿ ಇರೋಂಗಿಲ್ಲ. ಒಟ್ಟು ಕೆಲಸ ಮಾಡ್ತಾನೆ ಇರೋದು. ಇದು ರಾತ್ರಿ ಕತ್ಲಾಗ ಮಟ್ಟ ಕೆಲಸ ಮಾಡೋದು ಮಾಡೋದು ಹೊಲ್ದಾಗ.
ಸರ್, ಈಗ ನೀವು ಎಲ್ಲ ಅಂದ್ರಿ ರೈತರ ಕೆಲಸ ಮಾಡ್ಕೊಂತ ಬಂದ್ರಿ ಹಿಂಗ ಅಂತ. ಈ ಪರಿಸರ ನೋಡ್ತಿದ್ರೆ ನನಗೆ ಒಂಥರ ಮ್, ಮಖದಲ್ಲಿ ವಿಸ್ಮಯ ಅನ್ನೋದು ಮೂಡ್ತಾ ಇದೆ, ಚೈತನ್ಯ ಅನ್ನೋದು ಹೊರಹೊಮ್ತಾ ಇದೆ. ಈ ಪರಿಸರದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಇಲ್ಲಿ ಪರಿಸರ ಎಲ್ಲಿ ಸಿಗಲ್ಲ, ಊರಾಗ ಹೋದ್ರೂ ಸಿಗಲ್ಲ, ಎಲ್ಲಿ ಹೋದ್ರೂ ಸಿಗಲ್ಲ.
ಹಾ
ಎಲ್ಲಿ ಹಂಗೆ
ಪರಿಸರದ ಬಗ್ಗೆ ಹೇಳೋದಾದ್ರೆ ನೀವ್ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಪರಿಸರ ಅಂದ್ರೆ ಇಲ್ಲೇ ಮನೆ ಹಾಕ್ಸ್ಕೊಂಡು ಇಲ್ಲೇ ಆರಾಮ್ ಸೇರಿದ್ದು ಜೀವನ ಮಾಡ್ಬೋದು. ಇಲ್ಲಿ ಹಂಗೆ ಎಲ್ಲಿ ಸಿಗಲ್ಲ ಪರಿಸರ.
ಹಾ
ಇಲ್ಲಿ ಅಗದಿ ಆನಂದ ಇರುತ್ತೆ ಹೊಲ್ದಾಗ,
ಅಂದ್ರೆ ಪ್ರಾಣಿ, ಪಕ್ಷಿ, ಗಿಡ, ಮರ.
ಅಗದಿ ಕೂಲ್ ಹವಾ ಗಿಡ. ಊರಾಗ ಇದ್ರಂಗೆ ಸಿಸ್ಟಮ್ ಇರಲ್ಲ. ಇಲ್ಲಿ ಮನೆ ಹಾಕ್ಸ್ಕೊಂಡು ಏನೈತಿ ಸಿಸ್ಟಮ್ ಇರ್ಬೋದು.
ತುಂಬಾ ಧನ್ಯವಾದಗಳು ಸರ್. ರೈತರ ಬಗ್ಗೆ ಮಾಹಿತಿಯನ್ನ ಪ ಪಡ್ಕೊಳ್ಳಿಕ್ಕೆ ನನಗೆ ನಿಮ್ಮಿಂದ ಅವಕಾಶ ಸಿಕ್ತು. ಆ ಯಾವಾಗ್ಲೂ ಖುಷಿ ಖುಷಿಯಿಂದ ಹೀಗೆ ಇರಿ ಅಂತ ಹೇಳ್ತಾ ನನಗೆ ಸಂದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆ.